ಬರ್ತಾರೆ.
ಬರ್ತಾರೆ. ಮೂಡಬಿದ್ರೆ ನೀವು ಪಡಿವಾಳ್ ಹಾರ್ದಿಕ್ ಹರ್ಷವರ್ಧನ ಪಡಿವಾಳ್ರನೆಲ್ಲ ವೀರ ಕರೆಕ್ಟ್. ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನೆಲೆ ದಿನೇಶ್ ಭಂಡಾರ್ನ ರಡ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ವೀರ ಕರೆತ, ವೀರ ಕರೆತ, ವೀರ ಕರೆತ. ಮೂಡಬಿದ್ರೆ ನೀವು ಪಡಿವಾಳ್ಸ್ ಹಾರ್ದಿಕ್ ಹರ್ಷವರ್ಧನ ಪಡಿವಾಳ್ರನೆಲ್ಲು 12:26, 12:53.
ಮೂಡುಬಿದಿರೆ ನೀವು ಪಡಿವಾಲ್ ಹಾರ್ದಿಕ್ ಹರ್ಷವರ್ಧನ್ ಪಡಿವಾಳ್ರನ ವೀರ ಕರೆಕ್ಟ್. ಉಡುಪಿ ನಾಯಂಪಳ್ಳಿ ದೀಕ್ಷಾ ಚಂದ್ರಯಾಚಾರ್ಯಲ್ಲಿ ವಿಕ್ರಮ ಕರೆಕ್ಟ್. ವೀರ ಕರೆತ್ತ, ವೀರ ಕರೆತ್ತ. ಮೂಡುಬಿದಿರೆ ನೀವು ಪಡಿವಾಲ್ ಹಾರ್ದಿಕ್ ಹರ್ಷವರ್ಧನ್ ಪಡಿವಾಳ್ರನ ವೀರ ಕರೆಕ್ಟ್ ಬತ್ತನ 12:96.
ಸುರತ್ಕಲ್ ಖಂಡಿಗೆ ಕುಸುಮಾಕರ ಪೂಜಾರ್ನ ರಡ ನಂಬರ್ದಲ್ಲಿ ವೀರ ಕರೆಕ್ಟ್. ಮೂಡಬಿದ್ರೆ ನೀವು ಪಡಿವಾಳ್ ಹಾರ್ದಿಕ್ ಹರ್ಷವರ್ಧನ ಪಡಿವಾಳ್ರನೆಲ್ಲ ವಿಕ್ರಮ ಕರೆಕ್ಟ್. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ. ಮೂಡಬಿದ್ರಿ ನ್ಯೂ ಪಡಿವಾಳ್ಸ್ ಹಾರ್ದಿಕ್ ಹರ್ಷವರ್ಧನ ಪಡಿವಾಳ್ರನ. ಮೂಡಬಿದ್ರಿ ನ್ಯೂ ಪಡಿವಾಳ್ಸ್ ಹಾರ್ದಿಕ್ ಹರ್ಷವರ್ಧನ ಪಡಿವಾಳ್ರನ 13.34, 13.49 ವೀರ ಕರೆತ್ತ.
ಮುನಿಯಾಲು ದಕ್ಕಲು ವೀರ ಕರೆಟ್ ವಿಕ್ರಮ ಕರೆಟ್. ಮೂಡುಬಿದ್ರಿ ನ್ಯೂ ಪಡಿವಾಳ್ಸ್ ದಕ್ಕಲು. ವೀರ ಕರಿತ, ವೀರ ಕರಿತ, ವೀರ ಕರಿತ. ಮುನಿಯಾಲು ಉದಯ್ ಕುಮಾರ್ ಶೆಟ್ಟನೇರ್ಲು 12:02, 13:12.
ಒಂಜಿ.